ಅಧಿಕಾರಿಗಳು, ಸಿಇಒಗಳು, ಜಿಲ್ಲೆಯ ಇತರ ಪ್ರಮುಖ ಅಧಿಕಾರಿಗಳು, ಅವ್ರ ಜೊತೆಗೆ ಉಪಮುಖ್ಯಮಂತ್ರಿ, ಕಂದಾಯ ಮಂತ್ರಿ, ಮತ್ತೆ ಕೃಷಿ ಸಚಿವರು, ಅವರಲ್ಲದೆ ಬೇರೆ ಸಚಿವರುಗಳು ಕೂಡ ಇದ್ದರು. ಅವ್ರ ಜೊತೆ ಒಂದು ವಿಡಿಯೋ ಕಾನ್ಫರೆನ್ಸನ್ನು ಏರ್ಪಾಡು ಮಾಡಿದ್ದರು. ಈ ವಿಡಿಯೋ ಕಾನ್ಫರೆನ್ಸ್ ಉದ್ದೇಶ ಈಗಾಗಲೇ ಪೂರ್ವ ಮುಂಗಾರು ಮಳೆ ಮೇ ತಿಂಗಳಲ್ಲಿ ವಾಡಿಕೆಗಿಂತ ಜಾಸ್ತಿ ಆಗಿದೆ. ಕೆಲವು ಕಡೆ ನಲವತ್ತು ಪರ್ಸೆಂಟು, ಕೆಲವು ಕಡೆ ಐವತ್ತು ಪರ್ಸೆಂಟು, ಕೆಲವು ಕಡೆ ಅರವತ್ತು ಪರ್ಸೆಂಟು, ಈಗೆಲ್ಲ ವಾಡಿಕೆ ಮಳೆಗಿಂತ ಜಾಸ್ತಿ ಆಗಿದೆ. ಕೆಲವು ಜಿಲ್ಲೆಗಳಲ್ಲಿ ಬಿತ್ತನೆ ಚಟುವಟಿಕೆ ಪ್ರಾರಂಭ ಆಗಿದೆ. ಆಮೇಲೆ ಹವಾಮಾನ ಮುನ್ಸೂಚನೆ ಪ್ರಕಾರ ಈ ವರ್ಷ ವಾಡಿಕೆ ಮಳೆಗಿಂತ ಜಾಸ್ತಿ ಬರ್ತದೆ ಅಂತಕ್ಕಂಥ ಸೂಚನೆಯನ್ನು ಹವಾಮಾನ ಇಲಾಖೆಯವರು ಕೊಟ್ಟಿದ್ದಾರೆ. ಅದರಿಂದ ಕೆಲವು ಕಡೆಗಳಲ್ಲಿ ಜಾಸ್ತಿ ಮಳೆ ಆಗ್ತಕ್ಕಂಥ ಸಾಧ್ಯತೆಗಳು ಕೂಡ ಇದ್ದಾವೆ. ಪ್ರವಾಹ ಒಂದು ವೇಳೆ ಬಂದರೆ ಅದಕ್ಕೆ ಜಿಲ್ಲಾ ಆಡಳಿತದವರು ಆ ಪ್ರವಾಹವನ್ನು ಎದುರಿಸಲಿಕ್ಕೆ ಸನ್ನದ್ಧರಾಗಿರಬೇಕು, ಎಲ್ಲ ಅಗತ್ಯ ಕ್ರಮಗಳನ್ನು ತಗೊಳ್ಳಬೇಕು. ಪ್ರವಾಹ ಬರೋಕ್ಕಿಂತ ಮುಂಚಿತವಾಗಿ ಹೂಳೆತ್ತದಾಗಲಿ, ಕೆರೆ ಕುಂಟೆಗಳಿಗೆ ನೀರು ಬರ್ಸೋದಕ್ಕೆ ಅಡಚಣೆಗಳಿದ್ರೆ ಅಡಚಣೆಗಳನ್ನು ರಿಮೂವ್ ಮಾಡ್ತಕ್ಕಂಥದ್ದಾಗಲಿ, ನದಿಗಳಲ್ಲಿ ಅಡಚ ಅಡಚಣೆಗಳಿದ್ರೆ ಅದನ್ನು ರಿಮೂವ್ ಮಾಡ್ತಕ್ಕಂಥದ್ದಾಗಲಿ, ಜನರ ಜೀವನಕ್ಕೆ ತೊಂದರೆ ಆಗದ ರೀತಿಯಲ್ಲಿ, ಮತ್ತೆ ಹಿಂದೆ ಪ್ರವಾಹ ಬಂದಾಗ ಯಾವ ಊರುಗಳಲ್ಲಿ, ಯಾವ ಪ್ರದೇಶಗಳಲ್ಲಿ ಪ್ರವಾಹದಿಂದ ತೊಂದರೆಯಾಗಿತ್ತು, ಆ ತೊಂದರೆಗಳನ್ನು ನಿವಾರಣೆ ಮಾಡಲಿಕ್ಕೆ ಮುಂಜಾಗ್ರತಾ ಕ್ರಮಗಳನ್ನು ತಗೊಳ್ಬೇಕು. ಜೊತೆಗೆ ಬರ ಪರಿಹಾರ ನಾವು ನಮ್ಮ ಸರ್ಕಾರದ ವತಿಯಿಂದಲೇ ಎರಡು ಸಾವಿರ ರೂಪಾಯಿವರೆಗೆ ಪರಿಹಾರವನ್ನು ಕೊಟ್ಟಿದ್ದು, ಅದು ಮೂವತ್ತ್ಮೂರು ಲಕ್ಷದ ಸುಮಾರು ಮೂವತ್ತ್ನಾಲ್ಕು ಲಕ್ಷ ರೈತರಿಗೆ ಕೊಟ್ಟಿದ್ದು. ಈಗ ಎನ್ ಡಿ ಆರ್ ಎಫ್ ಹಣ ಬಂದ ಮೇಲೆ ಮೂರು ಸಾವಿರದ ನಾಲ್ಕುನೂರ ಐವತ್ನಾಲ್ಕು ರೂಪಾಯಿ ಬಂದ ಮೇಲೆ ಅದನ್ನು ಕೂಡ ಜನರಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಅದು ಇನ್ನೂ ಕೆಲವು ಸಮಸ್ಯೆಗಳಿದೆ, ಅದನ್ನು ಪರಿಹಾರ ಮಾಡಬೇಕು. ವೆರಿಫಿಕೇಷನ್ಗಳಿದ್ದರೆ ವೆರಿಫಿಕೇಷನ್ ಕೂಡ ಮಾಡಿ ಮುಗಿಸಬೇಕು ಅಂತಕ್ಕಂಥದ್ದನ್ನು ಕೂಡ ಸೂಚನೆಯನ್ನು ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದೇವೆ. ಆಮೇಲೆ ಈ ಮಳೆ ನೀರು, ಕುಡಿಯ ನೀರಿನ ಸಮಸ್ಯೆ ಇದೆಯಲ್ಲ, ಇದರಿಂದ ಕಲುಷಿತ ನೀರು ಕುಡಿಯೋ ರೀತಿಯಲ್ಲಿ ನೋಡ್ಕೊಳ್ತಕ್ಕಂಥದ್ದು ಆಗಬೇಕು. ಯಾಕಂತಂದರೆ ಶುದ್ಧವಾದಂಥ ಕುಡಿಯೋ ನೀರನ್ನು ಜನರಿಗೆ ಕೊಡಬೇಕು. ಯಾಕಂದರೆ ಎರಡು ಕಡೆ ಕಾಲ್ರಾ ಬಂದಿದೆ. ಇದು ಈಗಾಗಲೇ ಕಾಲ್ರಾ ಅಂತೇಳಿ ಅದನ್ನು ಗುರುತು ಮಾಡಿದ್ದಾರೆ. ಒಂದು ನನ್ನ ಕ್ಷೇತ್ರನೇ ತಗಡೂರು, ಅಲ್ಲಿ ಅಲ್ಲಿ ಯಾರೂ ಪ್ರಾಣಾಪಾಯ ಆಗಿಲ್ಲ. ಆದರೆ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಕೆ ಸಾಲುಂಡಿ ಅನ್ನೋ ಗ್ರಾಮದಲ್ಲಿ ಆಗಿ
K Salundi.
K Salundi K Salundi Kergalli Salundi ಅಂತ ಅದ್ರ ಹೆಸರು. ಕೆ ಅಂದರೆ ಕೇರ್ಗಳ್ಳಿ, ಸಾಲುಂಡಿ ಅಂತ. ಕೇರ್ಗಳ್ಳಿ ಯಾಕಂದರೆ ಮೈಸೂರು ತಾಲೂಕಲ್ಲಿ ಎರಡು ಸಾಲುಂಡಿಗಳಿದ್ದಾವೆ. ಸೊ ಅದಕ್ಕೋಸ್ಕರ ಇದಕ್ಕೆ ಕೇರ್ಗಳ್ಳಿ ಸಾಲುಂಡಿ ಅಂತ ಕರೆಯೋದು. ಇನ್ನೊಂದು ದನಗಳ್ಳಿ ಸಾಲುಂಡಿ ಅಂತ ಇದೆ, ಇದು ಕೇರ್ಗಳ್ಳಿ ಸಾಲುಂಡಿ. ಆ ಕೇರ್ಗಳ್ಳಿ ಸಾಲುಂಡಿನಲ್ಲಿ ಕಾಲರ ಬಂದು ಕಲುಷಿತ ನೀರು ಕುಡಿದು ಒಬ್ಬರು ಸತ್ತಿದ್ದಾರೆ.
ಈಗಾಗಲೇ ನಮ್ಮ ಜಿಲ್ಲಾ ಮಂತ್ರಿ ಮಹದೇವಪ್ಪನವರು ಅಲ್ಲಿ ಹೋಗಿ ಭೇಟಿ ಕೊಟ್ಟಿದ್ದಾರೆ. ನಾನು ಕೂಡ ಅಧಿಕಾರಿಗಳ ಜೊತೆ ಸಂಪರ್ಕ ಮಾಡಿ ಅಲ್ಲಿ ಏನೇನಾಗಿದೆ ಅಂತಕ್ಕಂಥದ್ದನ್ನು ತಿಳ್ಕೊಂಡಿದ್ದೇನೆ. ಸುಮಾರು ನಲವತ್ತು ಜನ ಅಸ್ವಸ್ಥರಾಗಿದ್ದರು. ಅವ್ರಿಗೆಲ್ಲ ವೈದ್ಯೋಪಚಾರ ಮಾಡ್ತಕ್ಕಂಥದ್ದನ್ನು ಅದನ್ನು ಮಾಡಿದೆ. ಸೊ ಯಾರಿಗೂ ಪ್ರಾಣಾಪಾಯ ಆಗಿಲ್ಲ, ಒಬ್ಬರು ಮಾತ್ರ ಸತ್ತಿದ್ದಾರೆ. ತಗಡೂರಿನಲ್ಲಿ ಯಾರೂ ಸತ್ತಿಲ್ಲ. ಸೊ ಎರಡು ಕಡೆ ಮೈಸೂರು ಜಿಲ್ಲೆಯಲ್ಲಿ ಎರಡು ಕಡೆ ಈ ಥರ ಕಲುಷಿತ ನೀರನ್ನು ಕುಡಿದು ಅದಕ್ಕೆ ಈ ಕುಡಿಯೋ ನೀರು ಇದೆಯಲ್ಲ, ಅದಕ್ಕೋಸ್ಕರ ಪರೀಕ್ಷೆ ಮಾಡಬೇಕು. ಯಾವುದೇ ಕಾರಣಕ್ಕೆ ಎಲ್ಲ ಕಡೆ, not only ಈ ಬೇರೆ ಎರಡು ಹಳ್ಳಿಗಳಲ್ಲ, ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲಾಧಿಕಾರಿಗಳು ಕೂಡ ಮುನ್ಸಿಪಾಲ್ಟಿನಲ್ಲಿರ್ಬೋದು, ಹಳ್ಳಿಗಳಲ್ಲಿರ್ಬೋದು, ಎಲ್ಲ ಕಡೆ ಪೋರ್ಟಬಲ್ ವಾಟರ್ಸ್ ಆಗೋ ರೀತಿಯಲ್ಲಿ ನೋಡ್ಕೋಬೇಕು. ಶುದ್ಧವಾದ ನೀರು ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡಬೇಕು. ಟೆಸ್ಟ್ ಮಾಡಿ ಆಮೇಲೆ ನೀರು ಕೊಡ್ತಕ್ಕಂಥದ್ದು ಆಗಬೇಕು. ಅದನ್ನು ಸಿ ಇ ಒಗೆ ಮತ್ತು ಮುನ್ಸಿಪಲ್ ಕಮಿಷನರ್ಗೆ, ಡಿ ಸಿಗೆ ಇವನ್ನ ಸ್ಪಷ್ಟವಾಗಿ ಸೂಚನೆಗಳನ್ನು ಕೊಟ್ಟಿದ್ದೀವಿ. ಆಮೇಲೆ ಬಹಳ ಮುಖ್ಯವಾಗಿ ಬಿತ್ತನೆ ಚಟುವಟಿಕೆಗಳು ಪ್ರಾರಂಭ ಆಗಿರೋದ್ರಿಂದ ಯಾವ ಕಾರಣಕ್ಕೂ ಕೂಡ ಬೀಜ, ಗೊಬ್ಬರ, ಪೆಸ್ಟಿಸೈಡ್ಸ್ ಅದಕ್ಕೆ ತೊಂದರೆ ಆಗಬಾರ್ದು. ಎಲ್ಲ ಕಡೆ ನಿನ್ನೆ ಅಗ್ರಿಕಲ್ಚರ್ ಮಿನಿಸ್ಟರ್ ಕೂಡ ಮೀಟಿಂಗ್ ಮಾಡಿದ್ದಾರೆ. ನಾನು ಇವತ್ತು ಎಲ್ಲ ವಿಡಿಯೋ ಕಾನ್ಫರೆನ್ಸ್ ಮಾಡಿದ್ದೀನಿ ಜಿಲ್ಲಾಧಿಕಾರಿಗಳಿಗೆ. ಅವರು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನಲ್ಲಿ ಎಲ್ಲ ಜಾಯಿಂಟ್ ಡೈರೆಕ್ಟರ್ಸು, ಡೈರೆಕ್ಟರು, ಕಮಿಷನರ್ಗೆಲ್ಲ ಸ್ಪಷ್ಟವಾಗಿ ಸೂಚನೆಗಳನ್ನು ಕೊಟ್ಟಿದ್ದಾರೆ. ನಾನು ಇವತ್ತು ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀನಿ, ಯಾವುದೇ ಕಾರಣಕ್ಕೆ ಎಲ್ಲ ಕಡೆ ನಮಗೆ ಬೇಡಿಕೆಗಿಂತ ಜಾಸ್ತಿ ದಾಸ್ತಾನಿದೆ. ಅದು ಬೀಜ ಇರ್ಬೋದು, ಗೊಬ್ಬರ ಇರ್ಬೋದು,
ಮೂರು ತಿಂಗಳವರೆಗೂ ಮೂರು ತಿಂಗಳವರೆಗೂ.
ಆ ಅದಕ್ಕೆ ಜನರಿಗೆ, ರೈತರಿಗೆ ಎಲ್ಲಿ ಮುಗ್ದೋಗ್ಬಿಡ್ತದಪ್ಪ ಅಂತಕ್ಕಂಥ ಆತಂಕ ಬರಬಾರ್ದು ಅಂತೇಳಿ ಪ್ರಕಟಣೆ ಮಾಡಬೇಕು ಅಂತ ಹೇಳಿದ್ವಿ. ಎಷ್ಟು ದ ಬೇಡಿಕೆ ಇದೆ, ಎಷ್ಟು ದಾಸ್ತಾನಿದೆ, ಎಷ್ಟು ತಿಂಗಳೊಳಗೆ ಆಗ್ತದೆ.
ಇದನ್ನ ಸ್ಪಷ್ಟವಾಗಿ ಪ್ರಕಟಣೆ ಮಾಡಿ ತಿಳಿಸ್ತಕ್ಕಂಥದ್ದು ಆಗಬೇಕು ರೈತರಿಗೆ. ಯಾಕಂತಂದ್ರೆ ಒಂದೇ ಸಾರಿ ಈಗ ಹಾವೇರಿನಲ್ಲಿ ನಮ್ಮ ಹತ್ರ ಎಲ್ಲ ಸ್ಟಾಕ್ ಇದ್ರೂ ಕೂಡ, ಬೇಡಿಕೆಗಿಂತ ಜಾಸ್ತಿ ದಾಸ್ತಾನು ಇದ್ರೂ ಕೂಡ ಅಲ್ಲಿ ನೂಕು ನುಗ್ಗಲಾಗ್ಬಿಟ್ಟದೆ. ಆ ಥರದ್ದು ಪರಿಸ್ಥಿತಿ ಎಲ್ಲ ಎಲ್ಲೂ ಬೇರೆ ಕಡೆ ಆಗಬಾರದು ಅಂತೇಳಿ ಇದನ್ನ ಹೇಳ್ತಕ್ಕಂಥ ಕೆಲಸವನ್ನು ಅವರೆಲ್ಲ ಜಿಲ್ಲಾಧಿಕಾರಿಗಳಿಗೆ ಬಹಳ ಸ್ಪಷ್ಟವಾಗಿ ಸೂಚನೆಗಳನ್ನು ಕೊಟ್ಟಿದ್ದೇವೆ. ಇನ್ನೇನು ಹೇಳೋದು ಕೃಷ್ಣ? ಆಮೇಲೆ ಜೂನ್ ತಿಂಗಳಿಂದ ನಾರ್ಮಲ್ ಬಿತ್ತನೆ ಶುರುವಾಗುತ್ತೆ. ಎಲ್ಲ ಕಡೆ ಬಿತ್ತನೆ ಸುಮಾರು ಎಂಬತ್ತ ಎರಡು ಲಕ್ಷ ಎಂಬತ್ತು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆ ಮಾಡ್ತಕ್ಕಂಥದ್ದಾಗ್ತದೆ.
ಪೂರ್ವ ಮುಂಗಾರು ಮುಗಿದಿದೆ ಮುಗಿದಿದೆ.
ಪೂರ್ವ ಮುಂಗಾರು ಇನ್ನೇನು ಮುಗಿತಾ ಬಂತು ಈ ತಿಂಗಳು ಕೊನೆ, ಜೂನಿಂದ ಮುಂಗಾರು ಶುರುವಾಗುತ್ತೆ.
ಜೂನಿಂದ ಜುಲೈ
ಹದಿನೇಳನೇ ತಾರೀಕಿನವರೆಗೆ ಮಾಹಿತಿ ಕೊಟ್ಟಿದ್ದಾರೆ ಎಲ್ಲ ಜಿಲ್ಲಾಧಿಕಾರಿಗಳು, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನವರು. ಈ ಮೇ ಹದಿನೇಳನೇ ತಾರೀಕಿನವರೆಗೆ, ಮೇ ಕೊನೆಯವರೆಗೂ ಕೂಡ ಪ್ರೀ ಮಾನ್ಸೂನ್ ಬಿತ್ತನೆ ಶುರುವಾಗುತ್ತೆ. ಆಮೇಲೆ ರೆಗ್ಯುಲರ್ ಆಗಿ ಎಲ್ಲ ಇಡೀ ರಾಜ್ಯ ತುಂಬ ಬಿತ್ತನೆ ಶುರುವಾಗುತ್ತೆ. ಅದನ್ನು ಎದುರಿಸಲಿಕ್ಕೆ ಎಲ್ಲ ಡಿ ಸಿಗಳು ತಯಾರಾಗಬೇಕು, ಸಿ ಇ ಒಗಳು ತಯಾರಾಗಿರಬೇಕು, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟು, ಬೇರೆ ಬೇರೆ ಇಲಾಖೆಗಳು ಮತ್ತು ಕುಡಿಯ ನೀರಿನ ಸಮಸ್ಯೆ ಆಗದ ರೀತಿಯಲ್ಲಿ ನೋಡ್ಕೋಬೇಕು. ಜೊತೆಗೆ ಇನ್ನೊಂದು ಡಿ ಸಿಗಳ ಹತ್ರ ಸುಮಾರು ಎಂಟುನೂರ ಇಪ್ಪತ್ತಾರು ಕೋಟಿ ರೂಪಾಯಿ ಹಣ ಇದೆ. ಎಂಟುನೂರ ಇಪ್ಪತ್ತು ತಹಸೀಲ್ದಾರ್ಗಳು ಮತ್ತು ಡಿ ಸಿಗಳ ಬಳಿ ಎಂಟುನೂರ ಇಪ್ಪತ್ತಾರು ಕೋಟಿ ರೂಪಾಯಿ ಇದೆ. ಯಾವ ಕಾರಣಕ್ಕೂ ಕುಡಿಯ ನೀರಿಗೆ ತೊಂದರೆ ಇಲ್ಲ. ನಾನು ಅಗತ್ಯ ಬಿದ್ದರೆ ಅಗತ್ಯ ಬಿದ್ದರೆ ಹೊಸ ಬೋರ್ವೆಲ್ಗಳನ್ನು ಕೂಡ ಅನಿವಾರ್ಯ ಆದಾಗ ಮಾತ್ರ ತೋಡ್ಕೊಡ್ಬೇಕು, ತೋಡಿಸ್ಬೇಕು ಅಂತ ಇದ್ರು. ಅದಕ್ಕೂ ಕೂಡ ದುಡ್ಡನ್ನು ಒದಗಿಸ್ಕೊಟ್ಟಿದ್ದೀವಿ. ಸೊ ಯಾವುದೇ ಕಾರಣಕ್ಕೆ ಕುಡಿಯ ನೀರಿಗೆ ತೊಂದರೆ ಆಗಬಾರ್ದು, ಮೇವಿಗೆ ತೊಂದರೆ ಆಗಬಾರ್ದು. ಟ್ಯಾಂಕರ್ ಮೂಲಕ ಕೊಡ್ಲಿಕ್ಕಾದ್ರೆ ಟ್ಯಾಂಕರ್ ಮೂಲಕ ಕೊಡಬೇಕು, ಖಾಸಗಿಯವರು ಬೋರ್ವೆಲ್ಗಳನ್ನು ತಗೊಳಕ್ಕಾದ್ರೆ ಖಾಸಗಿ ಬೋರ್ವೆಲ್ಗಳನ್ನು ತಗೋಬೇಕು, ಅನಿವಾರ್ಯ ಬಿದ್ದರೆ ಹೊಸ ಬೋರ್ವೆಲ್ಗಳನ್ನು ತೋಡಿಸ್ತಕ್ಕಂಥದ್ದನ್ನು ಮಾಡಬೇಕು.
ಅನಿವಾರ್ಯ.
ಸೊ ಇವೆಲ್ಲ ಸೂಚನೆಗಳನ್ನು ಕೂಡ ಜಿಲ್ಲಾಧಿಕಾರಿಗಳಿಗೆ ಆ
ಡ್ಯಾಮೇಜ್ ಲೈನ್ ಡ್ಯಾಮೇಜ್ ಲೈನ್ ಬಿದ್ದು ಡ್ಯಾಮೇಜ್ ಆದರೆ ಮುನ್ನೆಚ್ಚರಿಕೆ ಕ್ರಮ. ಪ್ರತಿ ವರ್ಷ.
ಏನು ಲೈನ್ ಬಿದ್ದು ಡ್ಯಾಮೇಜ್ ಆಗುತ್ತೆ, ಅದನ್ನು ಪ್ರಿಕಾಷನರಿ ತಗೋಲಿಕ್ಕೆ ಎಲ್ಲ ತಿಳಿಸಿ.
ಆಮೇಲೆ ಹವಾಮಾನ ಇಲಾಖೆಯವರು ಜೊತೆ ಸಂಪರ್ಕ ಇರಬೇಕು ಅಂತ ಹೇಳಿದ್ದೀವಿ. ಡಿ ಸಿಗಳ ಜೊತೆ ಹವಾಮಾನ ಇಲಾಖೆಯವ್ರ ಜೊತೆ ಸಂಪರ್ಕದಲ್ಲಿದ್ದು ಅವ್ರೇನು ಮುನ್ಸೂಚನೆ ಕೊಡ್ತಾರೆ ಅದರಂತೆ ನಡ್ಕೋಬೇಕು.
ಅಟ್ಲೀಸ್ಟ್ ಎಲ್ಲಿ ಆಗಿರೋ ಡ್ಯಾಮೇಜ್ ಶಿಫ್ಟ್ ಮಾಡೋದಕ್ಕೆ
ಹಾಂ, ಸೊ ಇವೆಲ್ಲ ಇನ್ಸ್ಟ್ರಕ್ಷನ್ಸ್ಗಳನ್ನು ಕೂಡ ಇವತ್ತು ವಿಡಿಯೋ ಕಾನ್ಫರೆನ್ಸ್ ಮಾಡಿ ಜಿಲ್ಲಾಧಿಕಾರಿಗಳಿಗೆ ಮತ್ತು ಇತರ ಅಧಿಕಾರಿಗಳಿಗೆ, ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ, ಆಡಳಿತ ಜಿಲ್ಲಾ ಆಡಳಿತಕ್ಕೆ ಸೂಚನೆಯನ್ನು ಕೊಟ್ಟಿದ್ದೀವಿ. ನಾವೆಲ್ಲ ಬಹುಶಃ ಅಧಿಕಾರಿಗಳು ಇದಕ್ಕೆ ಜವಾಬ್ದಾರರು ಅಂತ ಹೇಳಿದ್ದೀವಿ. ಜಿಲ್ಲಾ ಮಟ್ಟದ ಅಧಿಕಾರಿಗಳು ಜವಾಬ್ದಾರರು. ಒಂದು ವೇಳೆ ನಿರ್ಲಕ್ಷ್ಯ ವಹಿಸಿದರೆ ಅಥವಾ ನಿರ್ ನೆಗ್ಲಿಜೆನ್ಸ್ ಮಾಡಿದ್ರೆ ನಿಮ್ಮ ಮೇಲೆ ಸೂಕ್ತ ಕ್ರಮ ತಗೊಳ್ತೀವಿ ಅಂತಕ್ಕಂಥದ್ದು ಮಾಡಿದ್ದೀವಿ. ಒಳ್ಳೆಯ ಕೆಲಸ ಮಾಡಿದ್ರೆ ಬೆನ್ನು ತಟ್ಟತಕ್ಕಂಥ ಕೆಲಸನೂ ಕೂಡ ಮಾಡ್ತೀವಿ.
ಸರ್, ಈಗ ಸಾಲಕ್ಕೆ ಸಂಬಂಧಪಟ್ಟಂತೆ ಈಗ ಡಿ ಸಿ ನಾರಾಯಣಗೌಡ ಹೇಳ್ತಾ ಇದ್ದಾರೆ, ಬರೀ ಸಾಲಕ್ಕೆ ಸಂಬಂಧಪಟ್ಟಂತೆ ಹಿಂದಿನ ಸಾಲನ ಕೆಲವು ಕಟ್ಟಿದ್ದಾರೆ, ಕೆಲವು ಕಟ್ಟಿಲ್ಲ, ಹೊಸ ಸಾಲ ತಗೊಳ್ಲಿಕ್ಕೆ ಹೇಗೆ ಸರ್?
ಇಲ್ಲ, ಅದು ಹೇಳಿದ್ದೀನಿ. ಹೊಸ ಸಾಲನೂ ಕೂಡ ಜಿಲ್ಲಾಧಿಕಾರಿ ಬ್ಯಾಂಕ್ಗಳ ಸಮಿತಿ ಅಧ್ಯಕ್ಷರಿರ್ತಾರೆ. ಎಲ್ಲ ಬ್ಯಾಂಕ್ನವ್ರಿಗೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಡಬೇಕು. ಮತ್ತು ಡೆವಲಪ್ಮೆಂಟ್ ಕಮಿಷನರ್ಗೂ ಕೂಡ ಹೇಳಿದ್ದೀನಿ. ಇಲ್ಲಿ ಸ್ಟೇಟ್ ಲೆವೆಲ್ನಲ್ಲಿ ಡೆವಲಪ್ಮೆಂಟ್ ಕಮಿಷನರ್ ಅಧ್ಯಕ್ಷರಿರ್ತಾರೆ, ಜಿಲ್ಲಾ ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿ ಅಧ್ಯಕ್ಷತೆಯಲ್ಲಿರ್ತಾರೆ. ಅವರೆಲ್ಲರೂ ಕೂಡ ಜಿಲ್ಲಾ ಸಂ ಸಕಾಲಕ್ಕೆ ಸಾಲ ಸಿಕ್ಕಬೇಕು, ಆ ಥರ ನೋಡ್ಕೋಬೇಕು ಅಂತ ಹೇಳಿ. Thank you.
ಬರ ಪರಿಹಾರ ಹಣ ಕಟ್ ಆಗ್ತಾ ಇದೆ.
ಹಾಂ,
ಬರ ಪರಿಹಾರ ಹಣ ರೈತರ ಅಕೌಂಟಿಂದ ಕಟ್ ಆಗ್ತಾ ಇದೆ. ತುಂಬಾ ಜನ ಕಂಪ್ಲೇಂಟ್
ಇಲ್ಲಪ್ಪ, ಅದೆಲ್ಲ ಹೇಳಿದ್ದೀನಿ, ಅದೆಲ್ಲ ಕೊಟ್ಟಿದ್ದೀವಿ.
ವಾಪಸ್ಸು ಕೊಡಿಸಿದೀವಿ.
ಸರ್ಕ್ಯುಲರ್ ಎಲ್ಲ ವಾಪಸ್ಸು ಕೊಟ್ಟಿದ್ದೀವಿ ಕೆಲ ಕಡೆ.
ಕಟ್ ಮಾಡಿದ ಕಡೆ ವಾಪಸ್, ಬ್ಯಾಂಕಿಂದ ವಾಪಸ್ ರೈತರಿಗೆ ಕೊಡಿಸ್ಕೊಟ್ಟಿದ್ದೀವಿ.
ವಾಪಸ್ ಸಿ ಒಂದು ಕಡೆನೇ ಎರಡು ಕಡೆನೇ ಆಗಿತ್ತು. ಈಗ ಜಿಲ್ಲಾ I mean development commissioner ಅಧ್ಯಕ್ಷತೆಯಲ್ಲಿರ್ತಕ್ಕಂಥ ಮೀಟಿಂಗ್ ಮಾಡಿ ಸರ್ಕ್ಯುಲರ್ ಕೂಡ ಇಶ್ಯೂ ಮಾಡಿದ್ದಾರೆ.
ಸರ್, ಕರ್ನಾಟಕದಿಂದ ಪ್ರಧಾನಿ ಆಗುವಂತ ಪ್ರಬಲ ಆಕಾಂಕ್ಷಿ ಸರ್, ಪ್ರಬಲ ಆಕಾಂಕ್ಷಿಗಳು ಯಾರು ಇದ್ದಾರೆ ಸರ್ ಪ್ರಧಾನಿ ಆಗೋರು ಕರ್ನಾಟಕದಿಂದ?
ಆ
ಅದೇ ಹೇಳಿದ್ನಲ್ಲ.
ಸರ್, ಮೋದಿ ಅವ್ರಿಗೆ ಒಂದು ಲೆಟರ್ ಬರ್ದಿದ್ರಲ್ಲ ಸರ್ ಇವತ್ತು ಎರಡನೇ ಬಾರಿ ಬಂದಿಲ್ಲ.
ಆಮೇಲೆ ನಾನು ಮೀಟ್ the ಪ್ರೆಸ್ನಲ್ಲಿ ಹೇಳುವಾಗ ನಮ್ಮ ರೇಷ್ಮೆ ಒಂದು ಪ್ರಶ್ನೆ ಕೇಳಿದ್ರು, ರವೀಂದ್ರ ರೇಷ್ಮೆ ಒಂದು ಪ್ರಶ್ನೆ ಕೇಳಿದ್ರು. ಏನಪ್ಪ ಅಂತಂದ್ರೆ, ನಾನು ಚೀಫ್ ಮಿನಿಸ್ಟರ್ ಪ್ರೈಮ್ ಮಿನಿಸ್ಟರ್ ಆಗ್ತೀರಾ ಅಂತ. ನಾನು ಆಗೋದಿಲ್ಲ, ನಾನು ಕೇಂದ್ರ ಸರ್ಕಾರದಿಂದ. ಅದು ಕರ್ನಾಟಕದಿಂದ ಯಾರೂ ಆಗಲ್ಲ ಅಂತ ಬಂದ್ಬಿಟ್ಟಿದೆಯಲ್ಲ, it is not correct. ನಾನು ಅದು ಹೇಳೇ ಇಲ್ಲ, ಕರ್ನಾಟಕದಿಂದ ಯಾರೂ ಆಗಲ್ಲ ಅಂತ ಹೇಳಿಲ್ಲ. ಆದ್ರೆ ನಾನು ಆಗಲ್ಲ ಅಂತ ಹೇಳಿದ್ದೆ.
ನನಗೆ ಆಸಕ್ತಿ ಇದೆ.
ಬಟ್ ಬಟ್ ಕರ್ನಾಟಕದ ಸಮರ್ಥ ಸರ್.
ಆ ನಾನು ಪತ್ರಿಕೆ, ಕೆಲವು ಪತ್ರಿಕೆಗಳಲ್ಲಿ ಆ ಥರ ವರದಿ ಆಗ್ಬಿಟ್ಟದೆ, ಕರ್ನಾಟಕದಿಂದ ಯಾರೂ ಆಗಲ್ಲ.
ಕುರಿತು ಕೇಳಿದ್ದು ನಿಮ್ಗೆ ಅವಕಾಶ ಸರಿ ಇತ್ತು, ಉತ್ತರನೂ ಸರಿ ಇತ್ತು, ಬಟ್ ಮಿಸ್ರೆಪ್ರೆಸೆಂಟೇಷನ್ ಯಾಕಾಯ್ತು?
ಸರ್? ಬಟ್ ಕರ್ನಾಟಕದಲ್ಲಿ ಸಮರ್ಥರು ಇದ್ದಾರಲ್ವ ಸರ್?
ಆ
ಪ್ರಧಾನಿ ಆಗಕ್ಕೆ ಸಮರ್ಥರು ಇದ್ದಾರಲ್ವ ಸರ್ ಕರ್ನಾಟಕದಲ್ಲಿ?
ಯಾರು?
ಕರ್ನಾಟಕದಲ್ಲಿ ಸರ್.
ಬೇಕಾದಷ್ಟು ಜನ ಇದ್ದಾರೆ ಕರ್ನಾಟಕದಿಂದ ಪ್ರಧಾನಿ ಆಗ್ತಕ್ಕಂಥವ್ರು, ಬಹಳ ಸಮರ್ಥರಿದ್ದಾರೆ.
ಈಗ ಸರ್, ಈಗ ಪ್ರಧಾನಿ
ಪ್ರಧಾನಿಯವರ ಪತ್ರ
ಪತ್ರ ಲೆಟರ್ ಲೆಟರ್
ಮೋದಿಗೆ ಎರಡನೇ ಬಾರಿ ಪತ್ರ ಬರೆದಿದ್ರಿ ಸರ್.
ಏನಂತ ಎರಡನೇ ಸಾರಿ ಪತ್ರ ಬರೆದಿದ್ದೀನಿ. ಸಿ ಪ್ರಜ್ವಲ್ ರೇವಣ್ಣ ಕೇಸ್ನಲ್ಲಿ ಪ್ರಜ್ವಲ್ ರೇವಣ್ಣ ಇಪ್ಪತ್ತಾರನೇ ತಾರೀಕು ವೋಟಿಂಗ್ ಆಯಿತು, ಮೊದಲನೇ ಫಸ್ಟ್ ಫೇಸ್ ಇನ್ ಕರ್ನಾಟಕ. ಇಪ್ಪತ್ತೇಳನೇ ತಾರೀಕಿಗೆ ಹೊರಟೋಗಿದ್ದಾರೆ, ಬೇರೆ ವಿದೇಶಕ್ಕೆ ಹೊರಟೋಗಿದ್ದಾರೆ. ಅದಾದ್ಮೇಲೆ ಅವರು ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಇದೆಯಲ್ಲ, ಅದನ್ನು ಕ್ಯಾನ್ಸಲ್ ಮಾಡಿ ಅಂತೇಳಿ ನಾನು ಒಂದು ಪತ್ರ ಬರೆದೆ. ಅವರು ತಪ್ಪಿಸ್ಕೊಂಡಿದ್ದಾರೆ, ಬೇರೆ ದೇಶಕ್ಕೆ ಹೋಗಿ ತಪ್ಪಿಸ್ಕೊಂಡಿದ್ದಾರೆ. ಅದಕ್ಕೆ ಅಕ್ಯೂಸ್ಡ್ ಪರ್ಸನ್ ಸೆಕ್ಯೂರ್ ಮಾಡಬೇಕಲ್ಲ, ಅದಕ್ಕೋಸ್ಕರ ನಾನು ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟನ್ನು ರದ್ದು ಮಾಡಿ ಅಂತ ಬರೆದಿದ್ದೆ. ಕೇಂದ್ರ ಸರ್ಕಾರದಿಂದ ಇವತ್ತಿನವರೆಗೆ ಉತ್ತರನೂ ಬಂದಿಲ್ಲ, ಮಾಡೂ ಇಲ್ಲ. ಅದಾದಮೇಲೆ ಎಸ್ ಐ ಟಿಯವರು ಎಸ್ ಐ ಟಿಯವರು ಕೋರ್ಟ್ನಲ್ಲಿ ವಾರಂಟ್ ತಗೊಂಡಿದ್ದಾರೆ. ಆ ವಾರಂಟ್ ತಗೊಂಡು ಅದನ್ನು ಕಳಿಸ್ಕೊಟ್ಟಿದ್ದಾರೆ. ಆಮೇಲೆ ಅವರು ಒಂದು ಪತ್ರ ಬರೆದಿದ್ದಾರೆ, ಅವರು ಒಂದು ಪತ್ರ ಬರೆದಿದ್ದಾರೆ, ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟನ್ನು ರದ್ದು ಮಾಡಿ ಅಂತ ಅವರು ಒಂದು ಮಾಡಿದ್ದಾರೆ. ಆಮೇಲೆ ನನ್ನ ಮೊದಲನೇ ಪತ್ರಕ್ಕೆ ಉತ್ತರ ಬರದೇ ಇರೋದ್ರಿಂದ ಮತ್ತು ಕೇಂದ್ರ ಸರ್ಕಾರ ಸಹಕರಿಸದೇ ಇರೋದ್ರಿಂದ ಎರಡನೇ ಪತ್ರ ಬರೆದಿದ್ದೀನಿ ನಾನು. ಎರಡನೇ ಪತ್ರ ನಿನ್ನೆ ಬರೆದಿದ್ದೀನಿ. ಸೊ ಒಟ್ಟಾರೆ ಎಸ್ ಐ ಟಿಸ್ ಅಕ್ಯೂಸ್ಡನ್ನು ಸೆಕ್ಯೂರ್ ಮಾಡಬೇಕು, ಇನ್ವೆಸ್ಟಿಗೇಟ್ ಮಾಡಬೇಕು, ಮತ್ತು ಚಾರ್ಜ್ ಶೀಟನ್ನು ಹಾಕಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆಯನ್ನು ಕೊಡಿಸಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಮತ್ತು ಕಾನೂನು ರೀತಿಯ ಏನೇನು ಕ್ರಮ ತಗೋಬೇಕು ಎಲ್ಲ ಕ್ರಮಗಳನ್ನು ಕೂಡ ಎಸ್ ಐ ಟಿ ಅವರು ತಗೋತಾ ಇದ್ದಾರೆ. ನಾನು ಕೂಡ ಪತ್ರ ಬರೆದಿದ್ದೀನಿ.
ಫೋನ್ ಟ್ಯಾಪಿಂಗ್ ವಿಚಾರ ಬಹಳ ಆರೋಪ ಮಾಡ್ತಾ ಇದಾರಲ್ಲ ಬಿಜೆಪಿ ಅವರು, ನಿಮ್ಮ ಸರ್ಕಾರ.
ಆ
ಸಿಕ್ಕಾಪಟ್ಟೆ ಫೋನ್ ಟ್ಯಾಪಿಂಗ್ ಆಗ್ತಾ ಇದೆ, ಸ್ವತಃ ಕಾಂಗ್ರೆಸ್ ಶಾಸಕರದ್ದು ಆಗ್ತಿದೆ ಅಂತ ಇವತ್ತು ಆರೋಪ ಮಾಡಿದ್ದಾರೆ ಸರ್.
ನೋಡಪ್ಪ, ನಾನು ನಿನ್ನೆನೂ ಕೂಡ ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ. ಹಿಂದೆ ನಾನು ಚೀಫ್ ಮಿನಿಸ್ಟರ್ ಆಗಿರ್ಬೋದು, ನಮ್ಮ ಸರ್ಕಾರ ಈಗ ಇರ್ಬೋದು, ಯಾವತ್ತೂ ಕೂಡ ಫೋನ್ ಟ್ಯಾಪಿಂಗ್ ಮಾಡಿಲ್ಲ, ಮಾಡಲ್ಲ, ಮಾಡೋದೂ ಇಲ್ಲ.
ಸರ್, ಪ್ರತಿಪಕ್ಷ ನಾಯಕ ಅಶೋಕ್ ಹೇಳಿದ್ದಾರೆ, ಪ್ರಜ್ವಲ್ ನಿಮ್ಮ ಹತ್ರ ರೇವಣ್ಣ ಮತ್ತೆ ಪ್ರಜ್ವಲ್ ಇಬ್ರು ಕೂಡ ವಿದೇಶಕ್ಕೆ ಹೋಗಿಂತ ಮುಂಚೆ ಸಿದ್ದರಾಮಯ್ಯ ಹತ್ರ ಮಾತಾಡಿರ್ಬಹುದು ಅಂತ ಹೇಳಿರೋದು ಅಶೋಕ್.
ಅಲ್ಲ, ಅವ್ರ ಜೊತೆ ಮಾ ಅಶೋಕನ ಜೊತೆ ಮಾತಾಡಿರ್ಬೇಕು ಅನ್ನೋ ಕಾಣಿಸುತ್ತೆ. ಅಶೋಕ ಅವರು ಯಾಕಂದರೆ ಕೇಂದ್ರ ಸರ್ಕಾರ ಅಲ್ಲ ಕಳಿಸೋದು ಅಲ್ಲಿ, ಅಶೋಕನ ಜೊತೆ ಮಾತಾಡಿ, ಅವರು ಪಾರ್ಟ್ನರ್ ಅಲ್ಲ, ಅಶೋಕನ ಜೊತೆ ಮಾತಾಡಿದ್ದು.
ಪಾರ್ಟ್ನರು ಈ ಪಾರ್ಟ್ನರ್ ಬೇರೆ ಅಲ್ಲಪ್ಪ.
Sir, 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 English, sir, briefly. Sir, briefly, please.
ಏಯ್ ನಡಿಯಪ್ಪ, ನಿಮ್ಮ ಎಲ್ಲ ಬರೀ ಇಂಗ್ಲೀಷು ಕನ್ನಡ.
Same, sir. You will speak to us. No, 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 no.